ನಮಸ್ಕಾರ, ಕೆಎಸ್ ನ್ಯೂಸ್ಗೆ ಸ್ವಾಗತ. ಧರ್ಮದ ಉಳಿವಿಗಾಗಿ ಧರ್ಮದ ಯುದ್ಧ ಹಾಗೂ ಹಿಂದೂಗಳ ಧಾರ್ಮಿಕ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸುತ್ತಿರುವ ಧರ್ಮದ್ರೋಹಿಗಳ ಬಂಧನ ಹಾಗೂ ತನಿಖೆಗೆ ಆಗ್ರಹಿಸಿ ಇಂದು ಮುಧೋಳದಲ್ಲಿ ಎಲ್ಲಾ ಹಿಂದೂಪರ ಸಂಘಟನೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರು ಹಾಗೂ ಭಾಜಪಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮುಧೋಳದ ಶ್ರೀ ಬಸವೇಶ್ವರ ವೃತ್ತದಿಂದ ಪ್ರತಿಭಟನೆ ಪ್ರಾರಂಭಿಸಿ ಉತ್ತರ ಗೇಟ್, ಗಾಂಧಿ ವೃತ್ತ, ಶಿವಾಜಿ ವೃತ್ತ, ಅಂಬೇಡ್ಕರ್ ವೃತ್ತದವರೆಗೆ ಪ್ರತಿಭಟನೆ ನಡೆಸಿದ್ರು. ಸಮಸ್ತ ಹಿಂದೂ ಬಾಂಧವರ ಶ್ರದ್ಧೆ ಹಾಗೂ ಭಕ್ತಿಯ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ. ನಿರಂತರವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನ ಮಾಡುವವರನ್ನ ಬಂಧಿಸಿ ಸೂಕ್ತ ಕ್ರಮವನ್ನ ಎಸ್ಐಟಿ ತಂಡ ತೆಗೆದುಕೊಳ್ಳಬೇಕೆಂದು ಎಲ್ಲಾ ಹಿಂದೂಪರ ಸಂಘಟನೆಯಿಂದ ಮಾನ್ಯ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ವರದಿ ಮಹೇಶ್ ದೇಮಶೆಟ್ಟಿ, KS news, Mudhol.
ಸುಮ್ಮನೆ ನಾಟಕ ಮಾಡಿ ಅಲ್ಲಿ ಇರ್ತಕ್ಕಂಥ ಸ್ಮಶಾನದಲ್ಲಿ ಇರ್ತಕ್ಕಂಥ ಶವಗಳನ್ನು ಎತ್ತಿದಾಗ ಅಲ್ಲಿ ಏನೂ ಸಿಗದೆ ಇರತಕ್ಕಂಥದ್ದು. ಇವತ್ತು ಆ ಮುಸುಕುದಾರಿಯನ್ನ ಹಾಕಿಕೊಂಡು, ಒಂದು ಸೋಗ್ ಹಾಕಿಕೊಂಡು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದವರನ್ನ ಕೂಡಲೇ ಬಂಧಿಸಬೇಕು ಮತ್ತು ಅವ್ರ ಹಿಂದೆ ಇರತಕ್ಕಂತ ಕಾಣದ ಕೈಗಳನ್ನ, ಇನ್ನೂ ಸಾಕಷ್ಟು ದೇಶದ್ರೋಹಿಗಳದಾರ, ಅವರೆಲ್ಲರನ್ನ ಬಂಧಿಸ್ಬೇಕಂತೇಳಿ ಇವತ್ತು ಮುಧೋಳ ನಗರದಲ್ಲಿ ಹೋರಾಟ ನಡೆದಿರ್ತದೆ. ಆ ಕಾರಣಕ್ಕಾಗಿ ಇವತ್ತು ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದು ಅರ್ಧ ತಾಸಿಗೆ ಏನಾಗಂಗಿಲ್ಲ. ಯಾಕಂದ್ರೆ ಒಂದು ತಿಂಗಳಿಂದ ನಿರಂತರವಾಗಿ ಇಡೀ ನಮ್ಮ ರಾಜ್ಯದ ಜನರ ಭಾವನೆಗಳಿಗೆ ಧಕ್ಕೆ ತಂದಿರತಕ್ಕಂಥ ದುಷ್ಟರ
ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ಕರ್ನಾಟಕ ರಾಜ್ಯದ ಸಮಸ್ತ ಹಿಂದೂ ಬಾಂಧವರ ಶ್ರದ್ಧೆ ಹಾಗೂ ಭಕ್ತಿಯ ಕೇಂದ್ರವಾದ ಧರ್ಮಸ್ಥಳ ಶ್ರೀ ಮಂಜುನಾಥನ ಸನ್ನಿಧಾನದಲ್ಲಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನು ನಿರಂತರ ಮಾಡುತ್ತಿರುವವರನ್ನು ಬಂಧಿಸುವುದು ಮತ್ತು ಈ ಷಡ್ಯಂತ್ರದಲ್ಲಿ ಭಾಗವಹಿಸಿದವರ ಇಡೀ ಆಸ್ತಿಯನ್ನು ಮುಟುಗೋಲು ಹಾಕಿ ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ಒಪ್ಪಿಸಿ, ಧರ್ಮ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿದವರ ಹಾಗೂ ಅವರ ಹಿಂದಿರುವ ಕಾಣದ ಕೈಗಳನ್ನು ಬಂಧಿಸಬೇಕು ಹಾಗೂ ತನಿಖೆಯನ್ನು ಎನ್ಐಎಗೆ ವಹಿಸಬೇಕೆಂದು ವಿನಂತಿ.
ರೋಡಿಗೆ ಇಳಿದು ಹೋರಾಟ ಮಾಡೋ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಎಲ್ಲರೂ ಕೂಡ. ನಮ್ಮ ದೇಶದಲ್ಲಿ ಅತಿ ಶ್ರೇಷ್ಠ ಹಿಂದೂ ಧರ್ಮ ಧರ್ಮ ಕ್ಷೇತ್ರಗಳಲ್ಲಿ ಒಂದಾದ ಧರ್ಮಸ್ಥಳ ಮಂಜುನಾಥನ ಸನ್ನಿಧಿಗಳಲ್ಲಿ ನಮಸ್ಕರಿಸುತ್ತಾ, ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ ಎಂತಾದಂದ್ರೆ ಯಾವುದೇ ಧರ್ಮ ಭೇದ ಭಾವ, ದೊಡ್ಡವರು ಸಣ್ಣವರು ಅನ್ನದ ಸೇವೆ ಮಾಡುವಂತ ಒಂದು ಧರ್ಮ ಕ್ಷೇತ್ರ. ಇವತ್ತ ಆ ಧರ್ಮ ಕ್ಷೇತ್ರದ ವಿರುದ್ಧ ಒಂದಿಷ್ಟು ಪುಂಡ್ರು ಕುನ್ನಿ ನಾಯಿ ನರಿಗಳು ಕೂಡಿ ಅದರ ವಿರುದ್ಧ ಅವಹೇಳನ ಕಾರ್ಯಗಳ ಕೊಟ್ಟ ಒಂದು ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಅದು ಸಾಬೀತಾತು ಇವತ್ತು ಏನೈತಿ ಏನಿಲ್ಲ ಅಂತ. ಅಂತವ್ರಿಗೆ ನಾನು ಈ ಸರ್ಕಾರಗಳಿಗೆ, ಇವತ್ತಿದ್ದಂತ ಸರ್ಕಾರ ಇರ್ಬೋದು, ಒಂದ್ ಸ್ವಲ್ಪ ನಾ ಹಿಂದೆ ಹೋಗ್ತೀನಿ. 2008ರಾಗ ಮುಂಬೈದಲ್ಲಿ ದಾಳಿ ಆಯ್ತು. ಆದಂತ ಸಮಯದಲ್ಲಿ 175 ಜನ ಸತ್ರ, 300ಕ್ಕಿಂತ ಹೆಚ್ಚು ಜನ ಗಾಯಾಳುಗಳಾದ್ರ.
SIT ಅಂತ ಹೇಳಿ ಮಾಡಿರಿ ಮಾನ್ಯ ಮುಖ್ಯಮಂತ್ರಿಗಳೇ, ಅದು ಸುಳ್ಳು ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ರಿ. ಇವೆಲ್ಲಾನು ನೀವು ಒಂದೇ ಧರ್ಮಕ್ಕೆ ಬೆನ್ನತ್ತಿ ಒಂದೇ ಧರ್ಮವನ್ನು ವಿರೋಧ ಕಟ್ಕೊಂಡ್ರಿ ಅಂದ್ರ ಮುಂಬರುವ ದಿನಗಳಲ್ಲಿ ನಿಮಗ ತಕ್ಕ ಶಾಸ್ತ್ರ ನಮ್ಮ ಶ್ರದ್ಧೆಯ ತಾಯಂದರು ಹಾಗೂ ಎಲ್ಲ ಹಿಂದೂ ಸಮಾಜದವರು ನಿಮ್ಮನ್ನ ಬರೋಬ್ಬರಿ ಬುದ್ಧಿ ಕಲಿಸ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ಇವ್ರಿಗೆ ಬಿಟ್ಟಿ ಭಾಗ್ಯಕ್ಕೆ ರೊಕ್ಕ ಇರ್ಲಾರ್ದಕ್ಕೆ ಹಿಂದೂ ಗುಡಿಗಳಿಗೆ ಗಂಟು ಬಿದ್ರಿ. ಇಷ್ಟು ದಿನ ಏನ್ ಮಾಡಿದ್ರು, ಸ್ಟಾರ್ಟಿಂಗ್ ದಿಂದಾಗ ಎಲ್ಲರಿಗೆ 2000 ಕೊಡ್ತೀನಿ, ಫ್ರೀ ಬಸ್ ಎಲ್ಲ ಮಾಡಿದ್ರು ಸಿದ್ದರಾಮಯ್ಯ ಅವರು. ಮಾಡಿ ಈಗ ಅವ್ರಿಗೆ ಅದನ್ನ ಈಗ ಸಾಕ ರೊಕ್ಕಿಲ್ಲ, ಅದಕ್ಕೆ ಹಿಂದೂ ಮಠ ಮಂದಿರಗಳ ಮೇಲೆ ಗಂಟು ಬೀಳಾಕತ್ತಾರ. ಇಷ್ಟು ದಿನ SC ST ರೊಕ್ಕ ತಿಂದ್ರು, SC ನಿಗಮದ ರೊಕ್ಕ ತಿಂದ್ರು, ST ನಿಗಮದ ರೊಕ್ಕ ತಿಂದ್ರು.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ KS news Mudhol.